ಅರ್ಧ ರಾಜ್ಯಕ್ಕೆ ಕುಡಿಯುವ ನೀರು ಕೊಟ್ಟ ಹೆಗ್ಗಳಿಕೆ ಇದ್ದರೂ ಇಲ್ಲಿನ ಸ್ಥಳೀಯ ನಿವಾಸಿಗಳು ಮಾತ್ರ ನಿತ್ಯವೂ ಕುಡಿಯುವ ನೀರಿಗೆ ಅಲೆದಾಡುವಂತಹ ಸ್ಥಿತಿ. ಮೂಲಭೂತ ಸೌಕರ್ಯಗಳೇ ಇಲ್ಲದೆ ಪರಿತಪಿಸುತ್ತಿವೆ ಬಡ ಕುಟುಂಬಗಳು. ಹೌದು, ಸಕಲೇಶಪುರ ತಾಲೂಕು ಎತ್ತಿನಹೊಳೆ ಯೋಜನೆಯ ಮೂಲಕ ಇಡೀ ಅರ್ಧ ರಾಜ್ಯಕ್ಕೆ ಕುಡಿಯುವ ನೀರು ಕೊಟ್ಟ ಹೆಗ್ಗಳಿಕೆ ಇದೆ. ಆದರೂ ಇಲ್ಲಿನ ಸ್ಥಳೀಯ ನಿವಾಸಿಗಳು ಮಾತ್ರ ಕುಡಿಯುವ ನೀರಿಗಾಗಿ ನಿತ್ಯವೂ ಅಲೆದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇದು ಸಕಲೇಶಪುರ ತಾಲೂಕಿನ ಬ್ಯಾಕರವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಾನಕೆರೆ ಗ್ರಾಮ. ಈ ಗ್ರಾಮದಲ್ಲಿ ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಗಳಿಂದ ಗ್ರಾಮಸ್ಥರು ವಂಚಿತರಾಗಿದ್ದಾರೆ. ಕುಡಿಯುವ ನೀರಿಗಾಗಿ ಹತ್ತಾರು ಕಿಲೋಮೀಟರ್ ಅಲೆದಾಡಿ ತಲೆಯ ಮೇಲೆ ಬಿಂದಿಗೆ ಹೊತ್ತು ಅಥವಾ ಬೈಕ್ಗಳ ಮೂಲಕ ನೀರು ಹೊತ್ತೊಯ್ಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಕಲೇಶಪುರ ಪಟ್ಟಣದಿಂದ ಕೇವಲ 5-6 ಕಿಲೋಮೀಟರ್ ದೂರದಲ್ಲಿರುವ ಜಾನಕೆರೆ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ನಿತ್ಯವೂ ಕೂಡ ಗ್ರಾಮಸ್ಥರು ಪರಿತಪಿಸುವಂತಾಗಿದೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನಿಂದ ಎತ್ತಿನಹೊಳೆ ಯೋಜನೆಯ ಮೂಲಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆ ಸೇರಿದಂತೆ ವಿವಿಧ ಜಿಲ್ಲೆಗಳಿಗೆ ನೂರಾರು ಕಿಲೋಮೀಟರ್ವರೆಗೂ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗಿದೆ. ಆದರೆ ಇಲ್ಲಿನ ಸ್ಥಳೀಯ ನಿವಾಸಿಗಳು ಮಾತ್ರ ಕುಡಿಯುವ ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವುದು ನಿಜಕ್ಕೂ ದುರದೃಷ್ಟವೇ ಸರಿ. ಈ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಲ್ಲದೆ ವಿದ್ಯುತ್ ಸಮಸ್ಯೆ ಹಾಗೂ ರಸ್ತೆ ಸಂಪರ್ಕವೂ ಕೂಡ ಇಲ್ಲದೆ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಈ ಬಗ್ಗೆ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನಹರಿಸಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನೀವೇನು ಹೇಳ್ತೀರಾ?
ಹಾಂ, ಹಂಗೆ ಆಗುತ್ತೆ.
ಏನು ಹೇಳ್ತೀರಾ?
ಅದೇ ಕರೆಂಟ್ ವ್ಯವಸ್ಥೆ ಇದು ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ರೆ ಸ್ವಲ್ಪ ಅನುಕೂಲ ಆಗ್ತದೆ.
ಆಯ್ತು ಸ್ನೇಹಿತರೆ, ಆದಷ್ಟು ನಾನು ಇದನ್ನ ಗಮನಕ್ಕೆ ತರೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಕೈಲಾದ ಮಟ್ಟಿಗೆ ಆದಷ್ಟು ನಾನು ತಿಳಿಸಿ ವ್ಯವಸ್ಥೆನ ಮಾಡಲಿಕ್ಕೆ ಒಂದು ಅನುಕೂಲತೆನ ಮಾಡಿಕೊಡ್ತೀನಿ ಅಂತ ಹೇಳಿ ತಿಳಿಸ್ತೀನಿ. ಸ್ನೇಹಿತರೆ ನೋಡಿ, ತಾವು ನೋಡ್ಬೋದು ಇವತ್ತಿನ ಈ ದೃಶ್ಯ ಮನ ಕುಲುಕುವಂಥ ದೃಶ್ಯ. ಯಾಕಂತ ಅಂದರೆ ಇವತ್ತಿನ ಈ ಒಂದು ಇದರಲ್ಲೂ ಸಹ ಇವರು ನೀರನ್ನು ಸೇದಿ ತಲೆ ಮೇಲೆ ಹೊತ್ಕೊಂಡು ಬೈಕಲ್ಲಿ ತಗೊಂಡೋಗೋದು ಇದೆಲ್ಲ ಇದೆಯಲ್ಲ, ಇದೆಲ್ಲ ಒಂದು ಮನ ಕುಲುಕುವಂಥ ದೃಶ್ಯ. ನೋಡ್ಬೋದು ನೋಡಿ, ಸುಮಾರು ಕಿಲೋಮೀಟರ್ ಗಟ್ಟಲೆ ಇವರು ಈ ನೀರನ್ನ ಹೊತ್ಕೊಂಡು ಹೋಗ್ಬೇಕು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅದರಲ್ಲೂ ಇಲ್ಲಿ ಕಾಡಾನೆಯ ಸಮಸ್ಯೆ ಅತಿ ಹೆಚ್ಚು ಇರ್ತದೆ. ಅದರಲ್ಲೂ ಈ ರಸ್ತೆ ನೋಡಿ, ಇದು ರಸ್ತೆ ಥರ ಇದೆಯಾ? ಮೂಲಭೂತ ಸೌಕರ್ಯ ಅನ್ನೋದೇ ವಂಚಿತರಾಗಿದ್ದಾರೆ. ನನಗೆ ಒಂದು ಕ್ಷಣ ಆಶ್ಚರ್ಯ ಆಯಿತು, ನಾವು ಎಲ್ಲಿದ್ದೀವಪ್ಪ, ನಮಗೆ ಇದೆಲ್ಲ ಗೊತ್ತೇ ಇರಲಿಲ್ಲ. ನೋಡಿ, ಇದು ಈ ರಸ್ತೆನಲ್ಲಿ ಇವರು ಈ ನೀರನ್ನ ಹೊತ್ಕೊಂಡು ಹೋಗ್ಬೇಕು. ಜೊತೆಗೆ ಕಾಡಾನೆಯ ಸಮಸ್ಯೆ ನೋಡಿ, ಇದು ರಸ್ತೆ, ಇಲ್ಲಿಂದ ಕಿಲೋಮೀಟರ್ ಗಟ್ಟಲೆ ಇವರು ಈ ಥರ ನೀರು ಹೊತ್ಕೊಂಡು ಹೋಗ್ಬೇಕು ಸ್ನೇಹಿತರೆ. ನೋಡಿ, ಈ ಥರ ಸುತ್ತಲೂ ಕಾಡಿರ್ತದೆ, ಸುತ್ತಲೂ ಈ ರೀತಿಯ ಕಾಡು. ನೋಡಿ, ಬಾವಿ ಅಲ್ಲಿರ್ತದೆ. ಆದಷ್ಟು ಸ್ಥಳೀಯ ಶಾಸಕರು ಈತ ಗಮನ ಹರಿಸಿ ದಯವಿಟ್ಟು ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕು ಅಂತ ಹೇಳಿ ಮುಖಾಂತರ ಕೇಳ್ಕೊಳ್ತೀನಿ. ನಮಸ್ತೆ.